ಇದು ಬೇರೆ ಸಮಾಜ ಬೇರೆ ಸ್ವಾಮಿಗಳಿಗೆ ನಾವ್ ಯಾವ ಬೇಕಾದಾಗ ಮಾತಾಡಬಹುದು ಅದಕ್ಕೇನದ ಮಾತಾಡ್ತೀನಿ ಅಂತ ಅಂದ್ರಿ ನೋಡ್ರಿ ಅಯ್ಯೋ ಅನ್ಬೇಡ್ರಿ ಮಾತಾಡ್ರಿ ಮಾತಾಡಕ್ರಿ ಆಶೀರ್ವಾದ್ರಿ ಕೂಡ ಅದೇ ಹೇಳಿದ್ರೆ ಬಸ್ ಎಲ್ಲ ಏನೇನ್ ಆಗ್ಯದಿಂದ ಇತಿಹಾಸ ಎಲ್ಲ ಹೇಳಿದ್ರು ಅದಕ್ಕೆ ನಾನು ಬರ್ತೀನಿ ತಪ್ಪ ಈಗ ಒಂದು ನಾನು ಒಂದು ಒಂದು ಎರಡು ಮೂರಕ್ಕೆ ತಮ್ಮ ಬರ್ತೀನಿ ನಾನು ಇಲ್ಲ ಬೇಡ ಪಾಟೀಲ್ ರೀ ಇದು ಸಮಾಜಕ್ಕೆ ಬೇರೆ ಸಂದೇಶ ಹೋಗ್ತದೆ ಈಗ ಇಲ್ಲಿ ಎಲ್ಲರೂ ನಿರ್ಣಯ ಮಾಡಿದ್ದಾರೆ ನೀವ್ ಏನಾದ್ರು ಬಂದ್ರೆ ಅಂದ್ರೆ ಈ ಭಾಗದ ವೀರ ಶಿವಲಿಂಗಾಯತ್ ಸಮಾಜಕ್ಕೆ ವಿರುದ್ಧವಾಗಿ ನೀವ್ ಬಂದಂಗ ಆಗ್ತದೆ ದಯವಿಟ್ಟು ಅವರಿಂದ ನಾವು ಬಹಳ ಶೋಷಣೆ ಒಳಗಾಗಿದೀವಿ ಇವ್ರ ಯಾರ್ರಿ ಒಬ್ಬ ಸ್ವಾಮೀಜಿಗೆ ಬಸವ ತತ್ವ ಗೊತ್ತಾ ಅಂತ ಪ್ರಶ್ನೆ ಮಾಡ್ತಾರೆ ಹ್ಮ್ ತಪ್ಪಾ ಗೊತ್ತಿಲ್ಲಾರದ ಸ್ವಾಮಿ ಆಗ್ಲಾಕ್ ಸಾಧ್ಯನಾ ಇಂತವು ಮಾತಾಡೋದು ಒದ್ದು ಒಳಗಡೆ ಒಂದು ಕೋಟಿ ಇಪ್ಪತ್ ಲಕ್ಷ ದಲಿತ ಮುಸ್ಲಿಂ ಇದೀವಿ ಸಾಟ್ ಲಾಕ್ ಲಿಂಗಾಯತ್ ನೀವೇನ್ ಮಾಡ್ತೀರಿ ಟಿಪ್ಪು ಕಟ್ಬಿಟ್ಟು ತಗೊಂಡ್ ಬಂದ್ರೆ ಓಡಿ ಹೋಗ್ತೀರಿ ಮಕ್ಕಳೇ ಸಂಬಂಧ ಇರೋದ್ರೆ ಸಂಬಂಧ ಇಲ್ಲಂದ್ರೆ ಈ ಹಿಂದೂ ಕಾರ್ಯಕರ್ತರ ವಿರುದ್ಧ ಸ್ಟೇಟ್ಮೆಂಟ್ ಕೊಡಕ್ ಬರ್ತದೆ ಒದ್ದು ಹಾಕ್ರಿ ಅಂತ ಹೇಳಕ್ ಬರ್ತದೆ ಅವ್ರ ವರ್ಗದ ಒಬ್ಬ ವ್ಯಕ್ತಿ ಈ ರೀತಿ ಮಾತಾಡ್ತಾರೆ ಇಲ್ಲ ಈ ರೀತಿ ಅಲ್ಲಂದ್ರನು ಕೂಡ ಒತ್ತು ಒಳಗ್ ಹಾಕ್ಬೇಕು ಕೇಸ್ ಹಾಕ್ಸ್ಬೇಕು ಕರೆಕ್ಟ್ರಾ ಕೇಸ್ ಹಾಕಿ ಹಾಕ್ಸಲಿಲ್ಲ ಪೊಲೀಸ್ ಹರામಗಿರಿಗೆ ಬಿಡಲ್ಲ ಅಂತ ಮಹಿಳಾ ಡಿಸಿ ಅದಾಳ ಮಹಿಳಾ ಡಿಸಿ ಕಪಾಳಕ್ಕೆ ಹೊಡಿತಿ ಅಂತ ಭಾಷಣ ಮಾಡ್ತಾರೆ ಇಂಥವ್ರನ್ನ ಯಾಕೆ ಇವರು ಬಾಯಿ ಮುಚ್ಚಿಕೊಂಡು ಕೂತ್ಕೋಳ್ತಾರೆ ಮಟ ಯಾಕಾಗ್ಲಿಲ್ಲ ಬಡ ಬಡ ಅವರ ಇಡೋ ರಾಧಾಕೃಷ್ಣ ಆಕಳಿದಂಗ್ರು ಕೂಡ ಪಾಪ ನಂಶಾರೆ ಒಳ್ಳೆ ಬಾ ಒಳ್ಳೆ ರಾಧಾಕೃಷ್ಣ ಅವರು ಗೆದ್ದು ಬಂದ್ರೆ ಗೆದ್ದು ಬಂದ್ರೆ ಅಳೇ ಮಾವನ ಮಾತು ಕೇಳಾರದೆ ರಾಜಕೀಯ ಮಾಡ್ತಾರೇನ್ರಿ ರಾಧಾಕೃಷ್ಣ ಒಳ್ಳೆದ್ರು ಹಳೆ ಇಸ್ ಬರ್ತಾರೆ ಮಾವನ ಮಾತು ಕೇಳಾರದೆ ಮಾತಾಡ್ತಾರೇನ್ರಿ ಅಬ್ಬಳ ಅಬ್ಬ ಒಂದ್ ಕೆಲ್ಸ ಮಾಡಿದ್ನ ನಾನ್ ನಾನು ನೋಡ್ರಿ ಬೋಳ ರಾಧಾಕೃಷ್ಣ ನಾವು ಕೂತ ನಾವ್ ಇಲ್ಲ ಸರ್ ದಯವಿಟ್ಟು ಬರಬೇಡ್ರಿ ಈಗ ಈ ಸಂದರ್ಭದಾಗ ಬರಬೇಡ್ರಿ ನಾವ್ ಮತ್ತೆ ನಿಮ್ಗೆಲ್ಲ ಭೇಟಿ ಆಗ್ತೀವಿ ಮಾತಾಡ್ತೀವಿ ನಾವೇ ನಿಮ್ ಮನೆಗೆ ಈಗಿಲ್ಲ ಈ ಸಂದರ್ಭದಾಗ ಬಂದ್ರೆ ಇಡೀ ವೀರಶೈವ ಸಮಾಜ ನಿಮ್ ವಿರುದ್ಧ ನಿಲ್ಬೇಕಾಗ್ತದೆ ನಿಲ್ತದೆ ತಪ್ಪು ಸಂದೇಶ ನಾವು ಇಲ್ಲಿಗೂ ಹೊಡೆಯವರಲ್ಲ ಗಣಪತಿಗೂ ಹೊಡೆಯೋರಲ್ಲ ಎರಡನ್ನೂ ನಾವು ಆರಾಧಿಸುವವರು ಪೂಜಿಸುವವರು ದಯವಿಟ್ಟು ಈ ಕಲಬುರಗಿ ಭಾಗಕ್ಕೆ ತಾವು ದಯವಿಟ್ಟು ಬರಬಾಡ್ರಿ ಇದೊಂದು ನಿಮಗೆ ನಾನು ಕೇಳ್ಕೊಳ್ತಾ ಇದೀನಿ ಏನ ಆಗೋದ ಆಗ್ಲಿ ನಿರ್ಣಯ ಆಗುತ್ತೆ ನಮ್ದು ನಿಮ್ಮ ಪ್ರೀತಿ ಇಷ್ಟೇ ದೂರ ಅವ್ರು ಬಾಳ ಬಹಳ ಪರಿಸ್ಥಿತಿ ಹದಗೆಡಿಸಬಾರ ಕಲಬುರಗಿ ಜಿಲ್ಲೆ ಏನ್ರಿ ಸೀನಿಯರ್ ಇದೀರಿ ನೀವು ನಿಮ್ಗಿಂತೂ ಹೆಚ್ಚಿಗೆ ಮಾತಾಡ್ತಾರೆ ಸಿದ್ದರಾಮಯ್ಯ ನೀವ್ ಯಾಕೆ ಇಷ್ಟು ಉದ್ದ ನಾಲಿಗೆ ಬಿಡ್ಲಕ್ಕ ಅವ್ರಿಗೆ ಅವಕಾಶ ಕೊಡ್ತೀರಿ

ಇದೊಂದು ನಂತರಪ್ಪ ಎಂದೂ ಕೇಳಿಲ್ಲ ಅಂತ ನಿಮ್ಗೆ ದಯವಿಟ್ಟು ರಾಧಾಕೃಷ್ಣ ಬಟ್ಬೋದು ದಯವಿಟ್ಟು ಅದು ಸಮಾಧಾನ ತಗೋಪ್ಪ ಸಮಾಧಾನ ಸಮಾಧಾನ ಇರ್ತೀರ ದಯವಿಟ್ಟು ನಾನ್ ನಾನ್ ಇತ್ತೀರ್ ತೊಗೊಂಡು ನಮ್ಗೆ ಮಾಡಪ್ಪ ದಯವಿಟ್ಟು